ಇನ್ಫೋಸಿಸ್ ಪ್ರತಿಷ್ಠಾನ ಅರ್ಪಿಸುವ ಪುಲಗೇರಿ ಉತ್ಸವ 2024 ಸಂಗೀತ ನೃತ್ಯ ಚಿತ್ರ ಸಂಭ್ರಮ ಇದೇ ದಿನಾಂಕ 19, 20 ಮತ್ತು 21 ಮುಂಜಾನೆ 6 ಗಂಟೆಯಿಂದ ಪ್ರಾರಂಭವಾಗಲಿದೆ. ಸ್ಥಳ ಶ್ರೀ ಸೋಮೇಶ್ವರ ದೇವಸ್ಥಾನ. ಸ್ವಾಗತ ಕೋರುವವರು ಚಂಬಣ್ಣ ನಾಗಪ್ಪ ಬಾಳೆಕಾಯಿ, ಶ್ರೀ ಸೋಮೇಶ್ವರ ಭಕ್ತರ ಸೇವಾ ಟ್ರಸ್ಟ್ ಅಧ್ಯಕ್ಷರು. ಈ ಒಂದು ಪುಲಗೇರಿ ಉತ್ಸವ 2024 ಕಾರ್ಯಕ್ರಮಕ್ಕೆ ಸಂಗೀತ, ನೃತ್ಯ ಹಾಗೂ ಚಿತ್ರ ಸಂಭ್ರಮ ನೀಡಲು ರಾಜ್ಯದ ಅತಿ ಉನ್ನತ ಶ್ರೇಷ್ಠ ಕಲಾವಿದರು ಆಗಮಿಸಲಿದ್ದಾರೆ. ಹಾಗಾಗಿ laxmeshwar ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ನಾಗರಿಕರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ನಮಃ ಶಿವಾಯ.
ನಮಸ್ಕಾರ ಎಲ್ಲರಿಗೂ. 19, 20, 21 ಪುಲಿಗೆರೆ ಉತ್ಸವ ಕಾರ್ಯಕ್ರಮ ಜರುಗತೈತಿ. ಇದಕ್ಕೆ ಸಂಗೀತ ಕಾರ್ಯಕ್ರಮ ಭಾಗವಹಿಸೋರು ಎಲ್ಲರೂ ಸಂಗೀತ ಪ್ರೇಮಿಗಳು ಹಾಗೂ ಸೋಮೇಶ್ವರ ಭಕ್ತರು ಹಾಗೂ ನಮ್ಮ laxmeshwar ನಾಗರಿಕರು ಎಲ್ಲರೂ ಬಂದು ಆ ಕಾರ್ಯಕ್ರಮ ನೋಡಿದ್ರೆ, ಯಾಕಂದು ಆ ಕಾರ್ಯಕ್ರಮ ನೋಡೋದ್ರಿಂದನೇ ಈಗ ನಮ್ಮಲ್ಲಿ laxmeshwarಕ್ಕೆ ಸಂಗೀತ ಕಾರ್ಯಕ್ರಮ ಮೂರಾಗ್ಯವು. ಮತ್ತು ಅದು ಅಲ್ದೆ ಎಲ್ಲ ಕಡೆ ಅದನ್ನು ನೋಡಿ ಧಾರ್ಮಿಕ ಎಲ್ಲ ದೇವಸ್ಥಾನದಾಗೂ ಚಂದ ನಡೆದವು. ಅದೇ ಥರ ನೀವು ಸಂಗೀತಕ್ಕೆ ಪ್ರೋತ್ಸಾಹ ಇದ್ದವರು ಎಲ್ಲರೂ ಊರು ಸೋಮೇಶ್ವರ ಭಕ್ತರು, ನಮ್ಮ laxmeshwarದವರು, ಸುತ್ತಮುತ್ತ ಹಳ್ಳಿಯವರು ಅದಕ್ಕೆ ಭಾಗವಹಿಸಿ ಬಂದಂಥ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಕೈತಿ. ಎಲ್ಲರೂ ಭಾಗವಹಿಸ್ಬೇಕಂಥೇಳಿ ನನ್ನ ನಮಸ್ಕಾರಗಳು ಹೇಳಿ ಎರಡು ಮಾತು ಮುಗಿಸ್ತೇನೆ.